ಕಗ್ಗದ ಬೆಳಕಿಗೆ ಸ್ವಾಗತ. ಇಂದಿನ ಕಗ್ಗ: ಪ್ರತ್ಯೇಕ ಸುಖವಲ್ಪವದು ಗಳಿಕೆ ತೋರ್ಕೆಯದು, ಆತ್ಮವಿಸ್ತಾರವಾಗಿ ಪುದೆ ನಿತ್ಯ ಸುಖ, ವ್ಯಕ್ತಿ ಜೀವನದ ಸ್ವಂಪು ಸಮಷ್ಟಿ ಜೀವನದಿ ಒಟ್ಟು ಬಾಳ್ವುದ ಕಲಿಯೋ ಮಂಕುತಿಮ್ಮ. ಪ್ರತ್ಯೇಕ ಸುಖವಲ್ಪವದು ಗಳಿಕೆ ತೋರ್ಕೆಯದು, ಆತ್ಮವಿಸ್ತಾರವಾಗಿ ಪುದೆ ನಿತ್ಯ ಸುಖ. ಪ್ರತ್ಯೇಕ ಸುಖ ಅಂದರೆ ಒಬ್ಬನೇ ಸುಖವಾಗಿ ಬಾಳೋದು, ಅದು ಅಲ್ಪ ಅಂತ ಹೇಳ್ತಾರೆ ಉಪನಿಷತ್ತು. ಛಾಂದೋಗ್ಯ ಉಪನಿಷತ್ತಿನಲ್ಲಿ ಅಲ್ಪದಲ್ಲಿ ಸುಖ ಇಲ್ಲ, ಭೂಮದಲ್ಲಿ ಸುಖ ಅಂತ ಎರಡು ಪದಗಳನ್ನು ಬಳಸ್ತಾರೆ. ಯತ್ರ ನಾನ್ಯತ್ ಪಶ್ಯತಿ ನಾನ್ಯಶೃಣೋತಿ ನಾನ್ಯದ್ವಿಜಾನಾತಿ ಸ ಭೂಮ. ಯತ್ರ ಅನ್ಯತ್ ಪಶ್ಯತಿ ಅನ್ಯಶೃಣೋತಿ ಅನ್ಯದ್ವಿಜಾನಾತಿ ತದಲ್ಪಂ ನಾಲ್ಪೇ ಸುಖಮಸ್ತಿ ಭೂಮೈವ ಸುಖಂ ಅಂತ ಉಪನಿಷತ್ತು ಸಾರುತ್ತೆ. ಭೂಮ ಅಂದರೆ ಸಮಷ್ಟಿಯಲ್ಲಿ ಬದುಕೋದು, ಎಲ್ಲರ ಜೊತೆಗೆ ಬದುಕುವುದು. ಪ್ರತ್ಯೇಕವಾಗಿ ಬದುಕಿದರೆ ಅದಕ್ಕೆ ಅಲ್ಪ ಅಂತ ಅನ್ಸ್ಕೊಳ್ಳುತ್ತೆ. ಅದಕ್ಕೆ ಈ ಉಪನಿಷತ್ತಿನ ಸಾರವನ್ನು ಈ ಕಗ್ಗದಲ್ಲಿ DVG ಬಟ್ಟಿ ಇಳಿಸ್ತಾರೆ. ಇಲ್ಲಿ ಪ್ರತ್ಯೇಕ ಸುಖ ಅಂದರೆ ಅಲ್ಪ, ಆತ್ಮವಿಸ್ತಾರವಾಗಿ ಪುದೆ ನಿತ್ಯ ಸುಖ. ಎಲ್ಲರ ಜೊತೆಗೆ ಬೆರೆತು ಎಲ್ಲರ ಒಟ್ಟಿಗೆ ನಾವು ಬದುಕಿದರೆ ಅದು ನಿಜವಾದ ಸುಖ. ಪ್ರತ್ಯೇಕ ಸುಖ ಸುಖವಲ್ಲ. ಆತ್ಮವಿಸ್ತಾರವಾಗಿ ಪುದೆ ನಿತ್ಯ ಸುಖ. ವ್ಯಕ್ತಿ ಜೀವನದ ಸೊಂಪು ಸಮಷ್ಟಿ ಜೀವನದಿ. ವ್ಯಕ್ತಿಗತವಾದ ಬದುಕಿನ ಸುಖ ಸಿಗುವುದು ಸಮಷ್ಟಿ ಜೀವನದಲ್ಲಿ. ಅದಕ್ಕೆ ನಮ್ಮ ಹಿರಿಯರು ಸರ್ವೇ ಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಾಂಗಲಾನಿ ಭವಂತು ಅಂತ ಹಾರೈಸಿದರು. ಎಲ್ಲರ ಸುಖದಲ್ಲಿ ನಮಗೆ ಸುಖ ಸಿಗುತ್ತೆ ಹೊರತು ನಮ್ಮೊಬ್ಬರ ಸುಖದಲ್ಲಿ ಸುಖದ ಅನುಭವ ಆಗಲಿಕ್ಕೆ ಸಾಧ್ಯ ಇಲ್ಲ. ವ್ಯಕ್ತಿ ಜೀವನದ ಸೊಂಪು ಸಮಷ್ಟಿ ಜೀವನದಿ. ವ್ಯಕ್ತಿಗತವಾದ ಸುಖದ ಆನಂದದ ಆ ದೊರಕುವಿಕೆ ಸಮಷ್ಟಿ ಜೀವನದಲ್ಲಿ ಸಿಗುತ್ತೆ. ಆದ್ದರಿಂದ ಒಟ್ಟಾಗಿ ಬದುಕುವುದನ್ನು ಕಲಿ, ಎಲ್ಲರ ಜೊತೆಗೆ ಬದುಕುವುದನ್ನು ಕಲಿ. ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಆ ಮಂತ್ರ ಹೇಳೋದು ಎಲ್ಲರ ಜೊತೆಗೆ ಬದುಕೋಣ, ಎಲ್ಲರೊಂದಿಗೆ ಊಟ ಮಾಡೋಣ, ಎಲ್ಲರ ಜೊತೆಗೆ ವ್ಯವಹರಿಸೋಣ, ಯಾರನ್ನೂ ವಿದ್ವೇಷಿಸುವುದು ಬೇಡ. ಇದು ಶಾಂತಿಗೆ ಕಾರಣವಾಗುತ್ತೆ ಅಂತ ಸಾರತ್ತೆ. ಆ ಸಾರವನ್ನು ಈ ಪ್ರಕೃತ ಪದ್ಯದಲ್ಲಿ DVG ಕಟ್ಟಿಕೊಟ್ಟಿದ್ದಾರೆ. ಮುಂದಿನ ಕಗ್ಗಕ್ಕಾಗಿ ಭೇಟಿಯಾಗೋಣ. ನಮಸ್ಕಾರ.